ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಶನಿವಾರ ಜನಿಸಿದವರು ನೋಡಿ, ನೀವು ಸಾಧಾರಣ ಎತ್ತರದವರು, ದಟ್ಟ ಕೂದಲು, ಅಗಲವಾದ ಹುಬ್ಬುಗಳು, ವಿಶಾಲವಾದ ಭುಜಗಳು, ಹಾಗೆ ಸ್ವಲ್ಪ ಮಟ್ಟಿಗೆ ದೊಡ್ಡದಾದ ಕಿವಿ ನಿಮಗಿರ್ತದೆ. ದೀರ್ಘಾಯುಷ್ಯವುಳ್ಳ ನೀವು ಸ್ವಭಾವತಃ ದಾರ್ಶನಿಕರು, ಧರ್ಮಕ್ಕೆ ಹೆದರುವವರು, ಮಹಾಪರಾಕ್ರಮಿಗಳು, ಅಷ್ಟೇ ಹಠವಾದಿಗಳು, ಉಳಿತಾಯದಿಂದ ಜೀವನ ನಡೆಸುವವರು, ಆಸ್ತಿವಂತರು ಆಗಿರುತ್ತೀರಿ. ಇತರರ ಮನಸ್ಸಿನಲ್ಲಿರುವ ರಹಸ್ಯವನ್ನು ಅರಿತುಕೊಳ್ಳುವವರು, ಸತತ ಕಾರ್ಯನಿರತರು, ಕಲ್ಪನಾ ಜಗತ್ತಿನಲ್ಲಿ ವಿಹರಿಸುವವರು, ಒಳ್ಳೆಯ ತಾಂತ್ರಿಕರು, ಗುಪ್ತವಿದ್ಯೆ ಮತ್ತು ಯಕ್ಷಿಣಿಗಾರರಾಗುವ ಗುಣ ಹೊಂದಿರುವವರು ಆಗಿರುತ್ತೀರಿ. ನಿಮಗೆ ದೈವಭಕ್ತಿಯು, ಗುರು ಹಿರಿಯರನ್ನು ಕಂಡರೆ ಅಪಾರ ಗೌರವವೂ ಇರ್ತದೆ. ನೀವು ಪ್ರಶಾಂತವಾದ ವಾತಾವರಣದಲ್ಲಿ ಜೀವನ ಸಾಗಿಸಬೇಕೆಂದು ಬಯಸುತ್ತೀರಿ. ನೀವು ಮಿತ್ರರನ್ನು, ದ್ವೇಷಿಗಳನ್ನು ಎಂದಿಗೂ ಮರೆಯುವುದಿಲ್ಲ. ಹೊಗಳಿಕೆಗೆ ಮರುಳಾಗಿ ಯಾವ ಸಹಾಯವನ್ನು ಬೇಕಾದರೂ ಮಾಡಲು ಸಿದ್ಧರಾಗಿರುತ್ತೀರಿ. ನೀವು ಶಾರೀರಿಕ ಶ್ರಮದ ಕೆಲಸವನ್ನು ಅತ್ಯಂತ ಉತ್ಸುಕತೆಯಿಂದ ಮಾಡ್ತೀರಿ. ಇತರರನ್ನು ಮೂಕರನ್ನಾಗಿ ಮಾಡ್ತೀರಿ. ಹಾಗೆಯೇ ಚಿಕ್ಕಂದಿನಲ್ಲೇ ದೀರ್ಘ ಆಲೋಚನೆ ಮಾಡುವವರೂ ಆಗಿರುತ್ತೀರಿ. ಶನಿವಾರ ಜನಿಸಿದವರ ಜಾತಕದಲ್ಲಿ ರಾಶಿ, ಲಗ್ನ, ಗುರುವಾದಿ ಗ್ರಹ ಬಲಗಳು ಶುಭವಾಗಿದ್ದರೆ ತೊಂದರೆ ಇಲ್ಲ. ಇಲ್ಲವಾದರೆ ಈ ಕೆಳಗಿನ ಕೆಟ್ಟ ಫಲ ಮತ್ತು ದುಸ್ವಭಾವಗಳು ನಿಮ್ಮಲ್ಲಿ ಉಂಟಾಗುತ್ತದೆ. ಅಂದ್ರೆ ನೀವು ಮುಂಗೋಪಿಯು, ಕ್ರೂರನು, ನೀಚ ಕಾರ್ಯಾಸಕ್ತನು, ಹೀನ ಮಾರ್ಗವನ್ನೇ ಆಲೋಚಿಸುತ್ತಾ ಆ ಮಾರ್ಗವೇ ಅನುಕೂಲವೆಂದು ತಿಳಿಯುವವನು, ಯಾವ ಕೆಲಸವನ್ನು ಮಾಡಬೇಕಾದಾಗ್ಯೂ ತಾಮಸ ಅಂದ್ರೆ ಜಡ ಸ್ವಭಾವ ತೋರಿಸುತ್ತಾ ಚಿಂತಾಕ್ರಾಂತನಾಗಿ ಇನ್ನೊಬ್ಬರನ್ನು ದೂಷಿಸುತ್ತಾ ಇತರರ ವಸ್ತುಗಳನ್ನು ಹೇಗೆ ತನ್ನದಾಗಿಸೋಣ ಎಂಬ ಆಲೋಚನೆಯಲ್ಲಿರುವವರು, ಹಾಗೆ ಎಲ್ಲರಲ್ಲೂ ಜಗಳನ್ನುಂಟು ಮಾಡುತ್ತಾ ಖುಷಿ ಪಡುವವರು ಆಗುವಂತ ಸಾಧ್ಯತೆ ಇದೆ. ನೀವು ಉಪಯೋಗವಿಲ್ಲದ ಕೆಲಸದಲ್ಲಿ ಮನಸ್ಸು ಮಾಡುವವರು, ಪ್ರಾಯದವರಲ್ಲಿ ಆಕರ್ಷಣೆಗೊಳ್ಳುವವರು, ಲೋಭಿಯು, ಕಳ್ಳನು ಮತ್ತು ಕೊಲೆಗಾರರ ಮಟ್ಟಕ್ಕೂ ಇಳಿಯುವಂಥವನು, ಹಾಗೆಯೇ ಮೂರ್ಖತನದಿಂದ ಉದ್ದಂಡ ಅಪರಾಧವನ್ನು ಮಾಡಿ ಗಂಡಾಂತರಗಳನ್ನು ಬರಮಾಡಿಕೊಳ್ಳುವವನು, ಆರ್ಥಿಕ ಸ್ಥಿತಿಯಲ್ಲೂ ತೀರ ಏರುಪೇರು ಅನುಭವಿಸುವವನು ಆಗುವ ಸಾಧ್ಯತೆಗಳಿವೆ. ನಿಮ್ಮ ಜೀವನದಲ್ಲಿ ಹೋರಾಟ ಜಾಸ್ತಿ. ನಿಮ್ಮ ತಪ್ಪುಗಳಿಗೆ ಬೇಗ ಶಿಕ್ಷೆ ಸಿಗ್ತದೆ. ಅದರಿಂದಾಗಿ ತಪ್ಪುಗಳನ್ನು ಮಾಡಬೇಡಿ. ನೋಡಿ, ಶನಿವಾರ ಜನಿಸಿದವರ ಇಂಥ ಅಶುಭ ಫಲಗಳನ್ನು ತಪ್ಪಿಸಲು ಪ್ರತಿ ಶನಿವಾರ ಶಿವದರ್ಶನ, ವ್ರತ, ದಾನಾದಿಗಳನ್ನು, ಹಾಗೆ ಶನಿ ರಾಹು ಜಪಗಳನ್ನು ಮಾಡಬೇಕು. ಇಲ್ಲವಾದಲ್ಲಿ ಶನಿವಾರ ಸ್ತ್ರೀಯರು ಕೂಡ ಕಲಹಪ್ರಿಯೆ, ಜಿಪುಣೆ, ಈರ್ಷ್ಯೆ ಪಡುವವಳು, ಯಾರಲ್ಲೂ ಅಭಿಪ್ರಾಯ ಒಮ್ಮತಿಲ್ಲದವಳು, ಪ್ರೇಮ ಪ್ರಕರಣದಲ್ಲೂ ಸೋಲುಣ್ಣುವವಳು, ದಾಂಪತ್ಯ ಸುಖ ಇಲ್ಲದವಳು, ಮಲಿನ ಉಡುಪುಗಳನ್ನು ಧರಿಸುವವಳು, ಸಣ್ಣಗಿರುವವಳು, ಅನಾಕರ್ಷಕಳು ಆಗಬಹುದು.
ಹಾಗೆ ಆರೋಗ್ಯದಲ್ಲೂ ತಲೆನೋವು, ಕಿವಿ ನೋವು, ಕೀಲು ನೋವು, ಮೂಳೆಗಳ ವ್ಯಾಧಿ, ಲೈಂಗಿಕತೆಯಲ್ಲಿನ ಸಮಸ್ಯೆ, ಕೃಶ ಅಥವಾ ದುರ್ಬಲ ದೇಹ, ಉಗುರಿನ ರೋಗ, ಕಾಲಿನ ತೊಂದರೆ, ಪಾರ್ಶ್ವವಾಯು, ಅಜೀರ್ಣ, ಹೃದಯ ಮತ್ತು ಜ್ವರಾದಿಗಳು, ಅಲ್ಲದೆ ಬೇಗನ ಮುದುಕರ ಹಾಗೆ ಮಾಡುವಂಥದ್ದು ಅಥವಾ ಮುದುಕರ ಹಾಗೆ ಕಾಣುವಂಥದ್ದು ಇತ್ಯಾದಿಗಳು ನಿಮಗುಂಟಾಗಬಹುದು. ಉದ್ಯೋಗ, ಇಂಜಿನಿಯರಿಂಗ್, ಕಾರ್ಮಿಕ ಇಲಾಖೆ, ಕೈಗಾರಿಕೆ, ತೋಟಗಾರಿಕೆ, ಎಸ್ಟೇಟ್, ಗಣಿಗಾರಿಕೆ, ಕಟ್ಟಡ ನಿರ್ಮಾಣ, ಪೊಲೀಸ್ ಡಿಪಾರ್ಟ್ಮೆಂಟ್ ಇತ್ಯಾದಿಗಳು ನಿಮಗೆ ಕೂಡಿ ಬರ್ತದೆ. ಅಂತೂ ನೀವು ಯಾವುದಕ್ಕೂ ಇಳಿಯುವುದು ಕಷ್ಟ, ಇಳಿದ್ರೆ ಆ ಕೆಲಸವನ್ನು ಮಾಡಿ ಮುಗಿಸಿಬಿಡ್ತೀರಿ. ಆದರೆ ಯಾವುದನ್ನು ನಾಳೆ ನೋಡುವ ಅಂತೇಳಿ ಮುಂದೂಡಬಾರ್ದು. ಕಷ್ಟಪಟ್ಟು ಜಯ ಸಾಧಿಸುತ್ತೀರಿ. ನಿಧಾನಕ್ಕೆ ನಿಮಗೆ ಜಯ ಸಿಕ್ಕರೂ ಜಯ ಮಾತ್ರ ಶಾಶ್ವತವಾಗಿ ಉಳಿತದೆ. ನೀವು ಪ್ರೀತಿ ಪ್ರೇಮವಾಗಲಿ, ಮನಸ್ಸಿನ ಭಾವನೆಗಳಾಗಲಿ ಅದನ್ನು ಹೇಳಿಕೊಳ್ಳುವುದರಲ್ಲಿ ಹಿಂಜರಿಯುತ್ತೀರಿ. ಇದರಿಂದಾಗಿ ನಿಮಗೆ ನಿರಾಶೆ, ಏಕಾಂತತೆ, ವೈರಾಗ್ಯ ಭಾವ ಉಂಟಾಗ್ತದೆ. ಹಾಗೆ ನಿಮ್ಮಲ್ಲಿರುವ ಜಿಪುಣತನದ ವ್ಯವಹಾರವನ್ನು ದೂರ ಮಾಡಿದರೆ ಒಳ್ಳೆಯದು. ಓಕೆ, ಹರಿ ಓಂ. ಶ್ರೀ ಕಾಳಿಕಾಂಬಾಯೇ ನಮಃ.